Hi hello friends, welcome back to my channel. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಹೊಸ ಸುದ್ದಿನ ತಂದಿದ್ದೀನಿ. ಕರ್ನಾಟಕದ ಆದ್ಯಂತ ಈ ಹನ್ನೆರಡು ಜಿಲ್ಲೆಗಳಲ್ಲಿ ಬಿರುಗಾಳಿ, ಆಣೆಕಲ್ಲು ಸಹಿತ ಮಳೆ ಸುರಿಯಲಿದ್ದು, ರಾಜ್ಯದಲ್ಲಿ ಯೆಲ್ಲೋ ಅಲರ್ಟ್ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ. ಚಳಿಗಾಲ ಮುಗಿದು ಬೇಸಿಗೆಗಾಲ ಬಂದರೂ ಕೂಡ ಈ ಆಕಸ್ಮಿಕ ಮಳೆಯಿಂದಾಗಿ ರೈತರ ಜಮೀನಿನ ಬೆಳೆಗಳು ಕೂಡ ಹಾನಿಯಾಗಲಿದ್ದು, ಹಾಗೂ ತುಂಬ ವೇಗವಾಗಿ ಬೀಸುವ ಗಾಳಿಯಿಂದಾಗಿ ಹಾಗೂ ಸುಂಟರ ಗಾಳಿಯ ಜೊತೆ ಗುಡುಗು ಮಿಂಚು ಸಹಿತ ಮಳೆಯಾಗಲಿದ್ದು, ಇದೇ ಮುಂದಿನ ಮೂರು ದಿನಗಳ ಕಾಲ ರಾಜ್ಯದಲ್ಲಿ ಭಯಂಕರ ಮಳೆ ಆರಂಭವಾಗಲಿದೆ. ಹಾಗೂ ಈ ರಣ ಬಿಸಿಲು ಇದ್ದರೂ ಕೂಡ ಸ್ವಲ್ಪ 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 ಮಳೆ ಬಂದು ತಂಪು ಮಾಡುತ್ತಿತ್ತು. ಆದರೆ ಈಗ ಬರುವ ಮಳೆ ಮಿಂಚು ಗುಡುಗು ಸಹಿತ ಸುಂಟರ ಗಾಳಿಯಿಂದ ಎಲ್ಲ ಕಡೆ ಮಳೆಯ ಆರ್ಭಟಿಸುತ್ತದೆ. ಈ ರೀತಿಯ ಮಳೆ ಸಿಡು ಈ ರೀತಿಯ ಮಳೆ ಸಿಡಿಲುಗಳಿಂದ ಅನೇಕ ಜನರು ಸಾವನ್ನಪ್ಪಿರುವ ಹಿನ್ನೆಲೆ ತುಂಬ ಇದೆ. ಬನ್ನಿ, ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಂಗಾಳ ಕೊಲ್ಲಿಯ ಮೇಲೆ ಸು ಸುಳಿಗಾಳಿ ಹಾಗೂ ಕರ್ನಾಟಕದ ಬ ಒಳನಾಡಿನಲ್ಲಿ ಟ್ರಕ್ ಉಂಟಾಗಿರುವ ಕಾರಣ ಏಪ್ರಿಲ್ ನಾಲ್ಕ ನಾಲ್ಕರವರೆಗೂ ಮಳೆಯಾಗುವ ಮುನ್ಸೂಚನೆ ಬಂದಿದ್ದು, ರಾಜ್ಯದಲ್ಲಿ ಚದುರಿದ ಮೋಡ ಹಾಗೂ ಹಗುರಿನ ಮಳೆ, ಕೆಲವೆಡೆ ಗುಡುಗು ಮಿಂಚು ಸಹಿತ ಆಣೆಕಲ್ಲಿನ ಮಳೆ ಆಗುತ್ತದೆ ಎಂದು ಭಾರತೀಯ ಹವಾಮಾನ ಇಲಾಖೆಯ ಬೆಂಗಳೂರು ಪ್ರಾದೇಶಿಕ ಕೇಂದ್ರದ ನಿರ್ದೇಶಕರು ಕೆ ಎಸ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಏಪ್ರಿಲ್ ಎರಡರಿಂದ ಏಪ್ರಿಲ್ ನಾಲ್ಕರವರೆಗೂ ಬೆಂಗಳೂರಿನ ಸುತ್ತಮುತ್ತ ಗುಡುಗು ಸಹಿತ ಮಳೆ ಹಾಗೂ ಗದಗ, ಹಾವೇರಿ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಧಾರವಾಡ, ಶಿವಮೊಗ್ಗ, ಚಾಮರಾಜನಗರ ಹಾಗೆ ಚಿಕ್ಕಮಗಳೂರು, ಮೈಸೂರು, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಕೆಲವೆಡೆ ಗುಡುಗು ಸಹಿತ ಮಳೆಯಾಗುತ್ತದೆ ಎಂದು ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಹಾಗೂ ಮಳೆ ಬರುವ ಸಾಧ್ಯತೆ ಇರುವುದು ಇರುವುದರಿಂದ ಏಪ್ರಿಲ್ ಎರಡರಿಂದ ಏಪ್ರಿಲ್ ಐದರವರೆಗೂ ಗರಿಷ್ಠ ತಾಪಮಾನದಲ್ಲಿ ಏರಿ ಏರಿಳಿತ ಉಂಟಾಗಲಿದೆ ಹಾಗೂ ಮೂರರಿಂದ ನಾಲ್ಕು ಡಿಗ್ರಿ ತಾಪಮಾನ ಇಳಿಕೆ ಇಳಿಕೆ ಆಗುತ್ತದೆ. ಹಾಗೆ ಕರಾವಳಿಯ ತೀರದಲ್ಲೂ ಸಹ ಮಳೆ ಬರುವ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ. ಹಾಗೂ ಕರಾವಳಿ ತೀರಗಳಲ್ಲಿ, ಒಳನಾಡಿನ ದಕ್ಷಿಣ ಕನ್ನಡದಲ್ಲಿ ಒಳನಾಡಿನಲ್ಲಿ ಕೂಡ ಈ ಮಳೆ ಬರುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಎಲ್ಲ ಕಡೆಗೂ ಅಲರ್ಟನ್ನು ಯೆಲ್ಲೋ ಅಲರ್ಟನ್ನು ಘೋಷಿಸಿದ್ದಾರೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಕೂಡ ಈ ಒಂದು ವಿಷಯನ ಶೇರ್ ಮಾಡಿ, ಯಾಕಂದರೆ ಎಲ್ಲರೂ ಕೂಡ ಅಲರ್ಟ್ ಆಗಿರಲಿ ಅಂತ ಹೇಳ್ತಾ ಇದ್ದೀನಿ. Thanks for watching friends, bye bye, take care.